ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹಬ್ಬ, ಅದರಲ್ಲಿ ಸಿಹಿ ತುಂಬ. ಹೊಸ ಜೀವನದ ಆರಂಭ ಮಾಡಿದೆವು ಅದ್ಧೂರಿಯಾಗಿ ಪ್ರಾರಂಭ, ಅದುವೇ ಸಿಹಿಯಾದ ಸಂಕ್ರಾಂತಿ ಹಬ್ಬ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ರಿ. ನಾ ಯಾಕೆ ಹಿಂಗನ್ನತೇನಂದ್ರ, ಇವತ್ತ ಸಂಕ್ರಾಂತಿ ಹಬ್ಬ ಐತಿ. ಹಾಗೆ ನಮ್ಮ 7ನೇ ತರಗತಿ ಪಾಠದಾಗ ಸಂಕ್ರಾಂತಿ ಎಂದು ಸುಖ ದುಃಖ ಎಂಬ ಪಾಠ ಐತಿ. ಅದಕ್ಕ ನಾವಿಂದ ಸಂಕ್ರಾಂತಿ ಹಬ್ಬದ ವಿಶೇಷ ತಿಳ್ಸಕ ಕಿರು ರೂಪಕ ಮಾಡತ್ತೇವಿ. ಎಲ್ಲರೂ ನೋಡಕ್ ಬರ್ರಿ.
ಲೇ ಅನಿತಾ, ಪಲ್ಲವಿ, ಈ ದನಗಳನ್ನ ಯಾಕ್ಲೆ ಇಷ್ಟು ಚಂದ ಅಲಂಕಾರ ಮಾಡ್ಯಾರ?
ಇಂದ ಸಂಕ್ರಾಂತಿ ಹಬ್ಬ ಐತಿ, ಅದಕ್ಕ ದನಗಳಿಗೆ ಸಿಂಗಾರ ಮಾಡಿದಾರ.
ಸಂಕ್ರಾಂತಿ ಹಬ್ಬ ಜನರ ಹಬ್ಬ ಅಲ್ಲ, ಅದು ದನಗಳ ಹಬ್ಬ. ರೈತ ದನಗಳನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ.
ಅಲ್ಲವಾ ಅನಿತಾ, ಈ ದನಗಳನ್ನ ಈಗ ಸಂಕ್ರಾಂತ್ಯಾಗ ಯಾಕೆ ಪೂಜಾ ಮಾಡ್ತಾರ? ಬ್ಯಾರೆ ಹಬ್ಬದಾಗ ಮಾಡಿದ್ರ ನಡೆಯಂಗಿಲ್ಲೇನವಾ?
ದನಗಳು ನಮಗ ವರ್ಷ ಪೂರ್ತಿ ಸಹಾಯ ಮಾಡ್ತಾವ. ಅದಕ್ಕ ಸಂಕ್ರಾಂತಿ ಹಬ್ಬಕ್ಕಂದ್ರ ಎಲ್ಲಾ ಬೆಳೆಗಳು ರೈತರ ಕೈಗೆ ಬರ್ತಾವ. ದುಡ್ದಕ್ಕ ದನಕರುಗಳಿಗೆ thanks ಹೇಳ್ಬೇಕು. ಅವುಗಳನ್ನ ಸಿಂಗಾರ ಮಾಡಿ, ಪೂಜೆ ಮಾಡಿ, ಮೆರವಣಿಗೆ ಮಾಡಿ, ಕಿಚ್ಚ ಹಾಯಿಸಿ ರೈತ ಅವಾಗ ಖುಷಿ ಪಡ್ತಾನ.
ಹೌದಾ?
ಅಷ್ಟ ಅಲ್ದೆ ದನಗಳ ಮೈ ತೊಳೆದ್, ಕೊಡ್ಲಿ ಗೆಜ್ಜೆ ಕಟ್ಟಿ, ಕೊಂಬಿಗೆ ಬಣ್ಣ ಬಳಿ, ತೇರ್ ಕಟ್ಟಿ, ಹೂವಾ ಹಾಕಿ, ಬಲೂನ್ ಕಟ್ಟಿ ರೈತರು ಸಂಭ್ರಮ ಪಡ್ತಾರ.
ಹೌದಾ?
ಏ, ಅಲ್ಲಿ ನೋಡ್ರಿ, ದನಕರುಗಳನ್ನ ಕಿಚ್ಚ ಹಾಯ್ಸತಾರ, ನೋಡೋಣ ಬರ್ರಿ.
ಕಿಚ್ಚ ಹಾಯಿಸೋದಂದ್ರ ಏನು?
ಕಿಚ್ಚ ಹಾಯಿಸೋದಂದ್ರ ದನಕರುಗಳನ್ನ ಬೆಂಕಿ ಮ್ಯಾಗ ನಿಲ್ಲಿಸ್ತಾರ, ಅದಕ್ಕ ಕಿಚ್ಚ ಹಾಯಿಸೋದು ಅಂತಾರ.
ದನಕರುಗಳ ಮೈಯಲ್ಲಿ ಜಿಗಣಿ ಅಂತ ಹುಳಗಳು ಇರ್ತಾವ. ಅವು ಹೇಗೋ ಬಂದ್ ಸೇರಿರ್ತಾವ. ಅವು ಗುಟ್ಟಾಗಿ ಅಡಗಿ ಕಾಟ್ ಕೊಡ್ತಾವ. ಇವುಗಳನ್ನ ತೊಲಗಿಸೋ ನೆಪದಲ್ಲಿ ಕಿಚ್ಚ ಹಾಯಿಸ್ತಾರ.
ಬೆಂಕಿಯ ತಾಪ ಚೂರು ಚೂರು ಆಗಿದ್ರೆ ಸಾಕು, ಜಿಗಣೆಗಳು ತಪ್ಪನೆ ಬೆಂಕಿಗೆ ಬೀಳ್ತಾವ. ದನಕರುಗಳನ್ನು ಮತ್ತು ಪ್ರಾಣಿಗಳಿಗೆ ಆರಾಮಾಗ್ತೈತಿ.
ಈಗ ಗೊತ್ತಾತ್ ಕಿಚ್ಚ ಹಾಯಿಸೋದಂದ್ರ.
ಗಪ್ಪರೇ ಬಸ್ ಎಲ್ಲಾರು ಬರ್ತಾರೆ ಇಲ್ಲಿಂದ ಒನ್ ಸ್ಟಾಪ್ ಹತ್ರ ನೋಡ್ಲಾನಿ. ನಾನು ಆಗಲೇ ಹಿಂಗೆ ವಿಡಿಯೋ ಮಾಡಿದ್ದೀನಿ. ಮುಂದೆ ಬಂದ್ರೆ ಹಿಂಗೆ ಬರಬೇಕು.
ಏನಾಯ್ತು ಅಮ್ಮವ್ರೆ?
7th A class Shivakumar, 7th B class Aditya ಕರ್ಕೊಂಬ ಗಣಪತಿ.
ಆದಿತ್ಯ, ಶಿವ, ನಿಮ್ಮ ಅಮ್ಮವ್ರು ಕರೆಯುತ್ತಿದ್ದಾರೆ.
ಆದಿತ್ಯ, ಶಿವ, ಯಾಕೋ ನೀವು ಭಾಳ ಜಗಳ ಮಾಡ್ತೀರಂತ ನಂಗೆ ಸುದ್ದಿ ಬಂದಿತ್ತು.
ಏನಿಲ್ಲ ಬಿಡಿ ಅಮ್ಮವ್ರೆ.
ಹಿಂಗೆಲ್ಲ ಮಾಡಬಾರ್ದು. ಹಿಂದ ಆಗಿದೆಲ್ಲ ಮರೆತು ಮುಂದೆ ಹೋಗ್ಬೇಕು ನೀವು. ಈಗ ಎಳ್ಳು ಬೆಲ್ಲ ತಗೋರಿ.
ಈಗ ಎಳ್ಳು ಬೆಲ್ಲ ತಗೋರಿ, ಒಳ್ಳೆ ಮಾತಾಡ್ರಿ. ಶಿವಕುಮಾರ್ ನೀ ಆದಿತ್ಯ ತಿನ್ಸ, ಆದಿತ್ಯ ನೀ ಶಿವಕುಮಾರ್ ತಿನ್ಸ. ಎಳ್ಳು ಬೆಲ್ಲ ತಿನ್ರಿ, ಒಳ್ಳೆಯ ಮಾತಾಡ್ರಿ.
ಏ, ಇವತ್ತು ಸಂಕ್ರಾಂತಿ ಇಲ್ಲ, ಎಲ್ಲಾರು ಎಳ್ಳು ಬೆಲ್ಲ ಹಂಚಕ್ ಹೊಂಟೇವಿ.
ಅದಿತಿ, ಎಳ್ಳು ಬೆಲ್ಲ ಯಾಕೆ ಹಚ್ತಾರು?
ಎಳ್ಳು ಬೆಲ್ಲ ಯಾಕೆ ಹಂಚ್ತಾರಂದ್ರೆ ಚಳಿಗಾಲದಾಗ ಚರ್ಮ ಎಲ್ಲ ಒಣಗಿರ್ತೈತ್ಲಾ, ನಮ್ ದೇಹದಾಗ ಕೊಬ್ಬಿನಂಶ ಕಡಿಮೆ ಆಗಿರ್ತೈತಿ. ನಮ್ ದೇಹ ಮತ್ತ್ ಹುರುಪಾಗ್ಬೇಕಂದ್ರ ನಮಗ ಕಳೆದ್ ಹೋದ ಕೊಬ್ಬಿನಂಶ ಸಿಗ್ಲೇಬೇಕ. ಅದರ ಸಂಬಂಧ ಎಳ್ಳ, ಕಡ್ಲಿ, ಬೆಲ್ಲ ಇವೆಲ್ಲ ತಿಂತಾರ.
ಎಳ್ಳು, ಕೊಬ್ಬರಿ, ಕಡಲೆಯಲ್ಲಿ ಕೊಬ್ಬಿನ ಅಂಶ ವಿಪರೀತ ಬೆಸ್ಟಿದೆ. ಸಂಕ್ರಾಂತಿ ನೆಪದಾಗ ಎಲ್ಲಾರು ಎಳ್ಳು ಬೆಲ್ಲದ ಮಿಶ್ರಣ ತಿಂತಾರಲ್ಲ, ಆಗ ದೇಹ ಮೃದು ತಾನ ಸರಿಯಾಗಿರ್ತೈತಿ.
ಹೌದೇ? ನಮ್ಗೆ ಈಗ ಗೊತ್ತಾತ್ಲ. ನಾವು ಬರೋನು ನೀ ಹಿಂಬಾಲ.
ಹಾ, ಬರ್ಲಾ.
ಈ ಸಂಕ್ರಾಂತಿ ಹಬ್ಬದ ಸೊಗಸಿನ ಮಹತ್ವ ಏನಂದ್ರ, ಊರಾಗಿರೋ ಹಿರಿಯರು ಕಿರಿಯರು ಎಲ್ಲಾರು ಸ್ನಾನ ಮಾಡಿ ಹೊಸ ಹೊಸ ಬಟ್ಟೆಗಳನ್ನ ಹಾಕೊಂಡ ಊರಾಗಿರೋ ಜನರಿಗೆಲ್ಲ ಎಳ್ಳು ಬೆಲ್ಲ ಕೊಡಕಂತ ಓಡಾಡ್ತಿರ್ತಾರ. ಮತ್ತ ನಮ್ಮ ರೈತರ ತಮ್ಮ ತಮ್ಮ ದನಕರುಗಳನ್ನ ತೊಳೆದ ಚಂಚಂದಾಗಿ ಅಲಂಕಾರ ಮಾಡಿರ್ತಾರ.
ಪಲ್ಲವಿ, ಸಂಕ್ರಾಂತಿ ಒಳಗ ಏನೇನ್ ಮಾಡ್ತಾರ?
ಈ ಸಂಕ್ರಾಂತಿ ಒಳಗ ಊರಾಗಿರೋ ಜನರೆಲ್ಲ ಹತ್ತಿರ ಇರೋ ನದಿ ಕೆರೆಗಳಿಗೆ ಹೋಗಿ ಸ್ನಾನ ಮಾಡಿ ಪೂಜಾ ಮಾಡ್ತಾರ. ಮತ್ತ ನದಿ ದಂಡೆ ಮೇಲೆ ಕುಂತ ಸಜ್ಜಿ ರೊಟ್ಟಿ, ಪುಟಾಣಿ ಚಟ್ನಿ, ಶೇಂಗಾ ಚಟ್ನಿ, ಬದ್ನಿಕಾಯಿ ಎಣ್ಗಾಯಿ, ಇನ್ನು ವಿವಿಧ ಅಡುಗೆ ಪದಾರ್ಥಗಳನ್ನ ತಮ್ಮ ತಮ್ಮ ಮನೆಯಿಂದ ರೆಡಿ ಮಾಡ್ಕೊಂಡು ಹೋಗಿ ನದಿ ದಂಡೆ ಮೇಲೆ ಕುಂತ ಊಟ ಮಾಡ್ತಾರೆ. ಮತ್ತು ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ತನ್ನ ಪಥವನ್ನ ಬದಲಾಯಿಸ್ತಾನ. ನಂತರ ಎಲ್ಲಾರು ಎಳ್ಳು ಬೆಲ್ಲ ಕೊಟ್ಟ ಸಂಭ್ರಮ ಪಡ್ತಾರ.
ಏ ಪಲ್ಲವಿ, ಈ ಸಂಕ್ರಾಂತಿ ಹಬ್ಬನ ನಾವು, ಊರಿನವ್ರು ಮತ್ತ ನಮ್ಮ ಮನೆಯವ್ರು ಅಷ್ಟ ಆಚರಿಸ್ಬೇಕಂತೈತಿ?
ಇಲ್ಲ, ಈ ಸಂಕ್ರಾಂತಿ ಹಬ್ಬನ ನಾವು, ನಮ್ಮ ಮನೆಯವರು, ಊರಿನವರು ಅಷ್ಟೇ ಅಲ್ಲ, ನಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲಾರು ಕೂಡಿ ಆಚರಿಸ್ತೀವಿ. ಮತ್ತ ನಮ್ಮ ಶಾಲೆಗಳಲ್ಲಿ ಕೂಡ ನಾವು ಆಚರಿಸ್ತೀವಿ.
ಪಲ್ಲವಿ, ಕಾವೇರಿ,
ಮನೆಯಲ್ಲಿ ಎಲ್ಲರಿಗೂ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಬರೋಣ ಬರ್ರಿ. ಹಾ, ಬರ್ರಿ. ಎಳ್ಳು ಬೆಲ್ಲ ಕೊಟ್ಟ ನಮ್ಮ ಸ್ನೇಹವನ್ನ ಮತ್ತು ನಮ್ಮ ಬಾಂಧವ್ಯಗಳನ್ನ ಇನ್ನಷ್ಟು ಬೆಳೆಸೋಣ ಬರ್ರಿ. ಧನ್ಯವಾದಗಳು.